ಹೇಯ್, ಏನ್ ಚಿನ್ನ ನೀನು ಇಷ್ಟು ದಿನ ಆದ್ಮೇಲೆ ನನ್ನ ಕೈಗೆ ಸಿಕ್ತಿದ್ಯಾ, ಆದ್ರೂ ತಪ್ಪಿಸ್ಕೊಂಡು ಹೋಗ್ತಿದ್ಯಲ್ಲ, ಇದು ನ್ಯಾಯನಾ ನಿಂಗೆ? ಹಾ,
ಮತ್ತಿನ್ನೇನ್ ಮಾಡ್ಲಿ, ಒಂದ್ ಕ್ಷಣನೂ ನನ್ನ ಬಿಟ್ಟಿರಲ್ಲ ಅಂತೀರಾ? ಆ, ನೋಡಿ, ಇವತ್ತು ರಾಮನವಮಿ, ಅದಕ್ಕೆ ನಾನು ವ್ರತ ಮಾಡ್ತಾ ಇದ್ದೀನಿ. ನಾಳೆ ಬೆಳಗ್ಗೆವರೆಗೂ ನಾನು ಉಪವಾಸ, ಹಾಗೆ ನೀವು ಉಪವಾಸ.
ಏಯ್, ಏನ್ ನೀನು ಹಂಗಲ್? ಸರಿ ಹೋಗ್ಲಿ ಬಿಡು, ಆ ಉಪವಾಸ ಓಕೆ, ಆದ್ರೆ ಒಂದೇ ಒಂದು ಕೊಡ್ಬೋದಲ್ವಾ?
ಹ್ಞೂ, ಮುತ್ಗೂ ಇದು ಸರಿಯಾದ ಹೊತ್ತಲ್ಲ ನೋಡಿ. ನೀವೆಲ್ಲದಕ್ಕೂ ನಾಳೆ ಬೆಳಗ್ಗೆವರೆಗೂ ಕಾಯ್ಲೇಬೇಕು.
ಹಾಗಾದ್ರೆ ಇಡೀ ರಾತ್ರಿ ನನಗೆ ವಿರಹ ವೇದನೆನಾ?
ಹೌದು.
ಸರಿ ಬಿಡು, ನಾಳೆ ಬೆಳಗ್ಗೆ ಆಗ್ತಿದ್ದ ಹಾಗೆ ನಿನ್ ಪೂಜೆ ವ್ರತ ಎಲ್ಲ ಮುಗಿತಿದ್ದ ಹಾಗೆ ನನ್ನ ಕೈಗೆ ಸಿಗ್ಲೇಬೇಕಲ್ವ?
ಸಿಗ್ದೆ ಎಲ್ಲೋಗ್ಲಿ ನಾನು ಇಂಥ ಮುತ್ತಿನಂತ ಗಂಡನ್ ಬಿಟ್ಟು?
ಆದ್ರೂ ನೀನು ಮನೆ ಬಿಟ್ಟು ಹೋದಾಗಿಂದ ನಾನು ತುಂಬಾ ಮಿಸ್ ಮಾಡ್ಕೊಂಡೆ ಗೊತ್ತಾ?
ಗೊತ್ತು, ನಾನು ಈ ಮನೆ ಬಿಟ್ಟು ಹೋದ್ರು ಟ್ವೆಂಟಿ ಫೋರ್ ಬಾರ್ ಸೆವೆನ್ ನೀವು ನನ್ ಜೊತೆನೆ ತಾನೇ ಇರ್ತಾ ಇದ್ದಿದ್ದು. ಹಗ್ಲೆಲ್ಲ ಸ್ಟೇಷನ್ ಹತ್ರ, ರಾತ್ರಿ ಆದ್ರೆ ನಾನು ಇರೋ ಕಡೆನೇ ಓಡ್ ಬರ್ತಾ ಇದ್ರಿ. ನನ್ ಜೀವಕ್ ಸೇಫ್ ಇಲ್ಲ ಅಂತ ಇಡೀ ರಾತ್ರಿ ನನಗ್ ಕಾವಲು ನಿಂತವ್ರನ್ನ ಹೇಗ್ ಮರೀಲಿ?
ಕಾವಲಿಗ್ ನಿಂತಿದ್ನಾ? ಅಂದ್ರೆ ನಿಮ್ಮನೆ ಹೊರಗಡೆನಾ?
ಅದು
ಏಯ್, ನಾನು ಯಾಕೆ ನನ್ನ ಹೆಂಡತಿ ಮನೆಗೆ ಹೋಗಿ ಹೊರಗಡೆ ಇರಲಿ? ನನ್ನ ಹೆಂಡತಿ ಮನೆ ಒಳಗಡೆ ಇಬ್ರು ಒಂದೇ ರೂಮಲ್ಲಿ ಮಲಗಿದ್ವಿ ಅಲ್ವಾ ಚಿನ್ನ?
ಹಾ ಹೌದು.
ಹಾ,
ಅಲ್ಲ, ಆ ಲಕ್ಷ್ಮಿ ಇರೋದು ಸಣ್ಣ ಮನೇಲಲ್ವಾ?
ಹೌದು, ಸಣ್ಣ ಮನೆ.
ಅದು ನಿನಗೆ ಹೇಗೆ ಗೊತ್ತು?
ನಿನ್ನ ಜೊತೆ ನನ್ನ ಕತೆ.